ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಿನ್ನೆ ಒಂದು ಹಸುನ ಮಾರಾಟಕ್ಕೋಸ್ಕರ ಹಾಕಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಆಯಿತು. ತುಂಬ ಜನ ಫೋನ್ ಮೇಲೆ ಫೋನ್ ಮಾಡಿದರು. ಆ ಹಸು ಸೇಲ್ ಆಗೈತೆ. ಸೇಲ್ ಆದಮೇಲೆ ಎಷ್ಟು ಅವರು ಅಮೌಂಟ್ನ ನನಗೆ ಹಾಕಿದ್ದಾರೆ, ಯಾವ ನಂಬಿಕೆ ಮೇಲೆ ಅಮೌಂಟ್ನ ಅವರು ನನಗೆ ಹಾಕಿದ್ದಾರೆ, ಮತ್ತು ನಾನು ಟ್ರಾನ್ಸ್ಪೋರ್ಟ್ನ ಯಾವ ಥರ ಮಾಡ್ತೀನಿ, ಡಾಕ್ಟ್ರ್ ಹತ್ರ ಡಾಕ್ಟ್ರ್ ಸರ್ಟಿಫಿಕೇಟ್ನ ಯಾವ ಥರ ಮಾಡಿಸ್ತೀನಿ, ಮತ್ತು ಗ್ರಾಮ ಪಂಚಾಯತಿದು ಲೆಟ್ರ್ ಯಾವ ಥರ ನಾನು ಮಾಡಿಸ್ತೀನಿ, ಮತ್ತು ಟ್ರಾನ್ಸ್ಪೋರ್ಟ್ಗೆ ಯಾವ ಗಾಡಿನ ನಾನು ಆಯ್ಕೆ ಮಾಡ್ತೀನಿ ಅಂತ ಎಲ್ಲನೂ ಕೂಡ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಡಾಕ್ಟ್ರ್ ಸರ್ಟಿಫಿಕೇಟ್ ಅಂತೂ ತುಂಬಾ ಇಂಪಾರ್ಟೆಂಟು, ಎಲ್ಲನೂ ಕೂಡ ಚೆಕ್ ಮಾಡಿಸಿ ನಾನು ಅತಿ ಸದು ಹಸುಗಳನ್ನ, ಅದರಿಂದ ಇದು ಪ್ರೂಫ್ ಸಮೇತನೇ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ವೀಡಿಯೋನ ಕೊನೆ ತನಕನೂ ನೋಡಿ ಅಂತ ವಿನಂತಿ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಹಸುವನ್ನು ಮಾರಾಟಕ್ಕೋಸ್ಕರ ನಾನು ಯೂಟ್ಯೂಬಲ್ಲಿ ಹಾಕಿದ್ದೆ. ತುಂಬ ಚೆನ್ನಾಗಿ ಎಲ್ಲರೂ ಕೂಡ ರೆಸ್ಪಾನ್ಸ್ ಮಾಡಿದ್ರು. ತುಂಬ ಜನ ಅಂದರೆ ತುಂಬ ಜನ ಫೋನ್ ಮಾಡಿದ್ರು. ಹಸುನು ಕೂಡ ಅದೇ ಥರ ಐತೆ, ಒಳ್ಳೆ ಪ್ಯೂರ್ ಎಚ್ ಎಫ್ ಹಸು, ಒಳ್ಳೆ ಬ್ರೀಡ್ ಹಸು, ತುಂಬ ಚೆನ್ನಾಗೈತೆ. ಹಣೆ ಮೇಲೆ ಸ್ಟಾರ್ ಐತೆ, ಬಾಡಿ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಮಚ್ಚೆಗಳಿವೆ, ತುಂಬ ಚೆನ್ನಾಗೈತೆ. ಮತ್ತು ತೊಟ್ಗಳ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳಿವೆ, ನಾಲ್ಕು ತೊಟ್ಟನು ಕೂಡ ಒಂದೇ ಸಮ ಇವೆ, ತುಂಬ ಚೆನ್ನಾಗೈತೆ. ಒಳ್ಳೆ ಕ ರೈತರ ಕೈದಲ್ಲಿರೋ ಹಸು, ಯಾವುದೇ ಸಿಟಿ ಕಡೆ ಹಸು ಅಲ್ಲ, ಒಳ್ಳೆ ರೈತರ ಕೈದಲ್ಲಿರೋ ಹಸು. ನೋಡ್ಕೊಳ್ಳಿ ಯಾವ ಥರ ಮೇಯೋದ್ರಲ್ಲೂ ಕೂಡ ಫಸ್ಟ್ ಕ್ಲಾಸ್ ಐತೆ. ಎಲ್ಲಿ ಕಟ್ಟಾಕ್ತೀರಾ ಕಟ್ಟಾಕಿ, ಏನು ಕೊಟ್ರು ಕೂಡ ಸೀಮೆ ಹುಲ್ಲೇ ಬೇಕು, ಜೋಳದ ಕಡ್ಡಿನೇ ಬೇಕು, ನೆರಳೇ ಬೇಕು ಅಂತ ಕೇಳಲ್ಲ. ಏನು ಕೊಟ್ರು ಕೂಡ ತುಂಬ ಚೆನ್ನಾಗಿ ಹೊಟ್ಟೆ ತುಂಬ ಕೆರ್ದಿ ಮೇಯ್ಕೊಂಡ್ಬಿಡುತ್ತೆ. ಆ ಥರ ಶಿಸ್ತು ಹಸು, ತುಂಬ ಚೆನ್ನಾಗೈತೆ. ಮತ್ತು ಸಾಕಾಣಿಕೆ ಕೊಂಬು ಕೂಡ ಐತೆ ನೋಡ್ಕೊಳ್ಳಿ, ಸಾಕಾಣಿಕೆ ಕೊಂಬೈತೆ. ಮತ್ತು ಹಣೆ ಮೇಲೆ ಯಾವ ಥರ ಬಿಂದು ಹೊಂದೈತೆ ನೋಡ್ಕೊಳ್ಳಿ ನೀವು, ಹಣೆ ಮೇಲೆ ಯಾವ ಥರ ಸ್ಟಾರ್ನ ಹೊಂದೈತೆ ನೀವೇ ನೋಡ್ಕೊಳ್ಳಿ. ಆದಷ್ಟು ನಿಮಗೆ ಪ್ರೂಫ್ ಸಮೇತನೇ ಎಲ್ಲ ಹಸುಗಳನ್ನ ನಾನು ತೋರಿಸ್ತಾ ಇರ್ತೀನಿ. ಮೇಯೋದ್ರಲ್ಲಿ ಯಾವ ಥರ ಐತೆ, ರೈತರ ಹತ್ರ ಐತಾ ಇಲ್ಲ ಸಿಟಿದಲ್ಲಿ ಐತಾ, ಎಲ್ಲನೂ ಕೂಡ ಪ್ರೂಫ್ ಸಮೇತನೇ ತೋರಿಸ್ತಾ ಇರ್ತೀನಿ. ಯಾವುದು ಕದ್ದು ಮುಚ್ಚು ಏನೂ ಇಲ್ಲ, ಎಲ್ಲ ಪ್ರೂಫ್ ಸಮೇತನೇ ತೋರಿಸ್ತಾ ಇರ್ತೀನಿ. ಮತ್ತು ಈ ಹಸುದು ತೊಟ್ಗಳನ್ನೂ ಕೂಡ ನೋಡ್ಕೊಳ್ಳಿ, ನಾಲ್ಕು ತೊಟ್ಟು ಒಂದೇ ಸಮ ಇವೆ, ಯಾವುದೇ ಕೆಚ್ಚಲು ಬಾವಾಗಲಿ ಯಾವುದೇ ಸಮಸ್ಯೆ ಇಲ್ಲ. ನಾಲ್ಕು ತೊಟ್ಟನು ಕೂಡ ಒಂದೇ ಸಮ ಇವೆ. ಹಾಲಿನ ನರನೂ ಕೂಡ ಯಾವ ಥರ ಎದ್ದಿ ಕಾಣಿಸ್ತೈತೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗೈತೆ ಹಸು. ನಾಲ್ಕು ತೊಟ್ಟ ಮೇಲೇನೂ ಕೂಡ ಬ್ಲ್ಯಾಕ್ ಪ್ಯಾಚಸ್ಗಳನ್ನು ಕೂಡ ಹೊಂದೈತೆ. ಒಳ್ಳೆ ಬ್ರೀಡಲ್ಲಿ ಕೂಡ ತುಂಬ ಚೆನ್ನಾಗೈತೆ. ಲೆಂತು ಏಳುವರೆ ಅಡಿ ಲೆಂತ್ ಐತೆ, ಹೈಟು ನಾಲ್ಕೂವರೆ ಅಡಿಯಷ್ಟು ಹೈಟ್ ಐತೆ, ತುಂಬ ಚೆನ್ನಾಗೈತೆ. ಬಾಡಿ ಮೇಲೆ ಬ್ಲ್ಯಾಕ್ ಇದನ್ನು ಮಚ್ಚೆನೂ ಕೂಡ ಹೊಂದೈತೆ. ನನ್ನ ಪ್ರಕಾರ ತುಂಬ ಚೆನ್ನಾಗೈತೆ. ನನ್ನ ಪ್ರಕಾರ ಒಳ್ಳೆ ಬ್ರೀಡ್ ಹಸು, ಮೇಯೋದ್ರಲ್ಲೆಲ್ಲ ಕೂಡ ತುಂಬ ಚೆನ್ನಾಗೈತೆ, ಯಾವುದೇ ಸಮಸ್ಯೆ ಇಲ್ಲ. ಏಳು ತಿಂಗಳದ್ದು ಫಲ ಆಗಿರೋದು, ಏಳು ತಿಂಗಳು ಪಕ್ಕ ಫಲ ಆಗೈತೆ. ಈಗ ಹಾಲು ನಿಲ್ಲಿಸಿರೋದು, ಹಾಲು ನಿಲ್ಲಿಸಿ ಹದಿನೈದು ದಿನ ಅಷ್ಟು ಆಗೈತೆ. ಕ್ಲೀನಾಗಿ ಈಗ ಹಾಲು ನಿಲ್ಲಿಸಿದರೆ ಏಳು ತಿಂಗಳದ್ದು ಪಕ್ಕ ಫಲ. ಕರು ಹಾಕೋಕ್ಕೆ ಕರೆಕ್ಟಾಗಿ ಇನ್ನೂ ಎರಡು ತಿಂಗಳು ಸಮಯ ಬೇಕು. ಕರು ಹಾಕಿದ್ರೆ ಮೂರನೇ ಕರು, ಆರಲ್ ಕಡೆ ಮೂರನೇ ಕರು, ಪಕ್ಕ ಆರಲ್ ಕಡೆ ಮೂರನೇ ಕರು. ಹಸು ಮುಂದ್ಗಡೆಯಿಂದ ನೋಡಿದ್ರೆ ಎರಡನೇ ಸೂಲ್ ಥರ ಹಸು ಕಾಣಿಸುತ್ತೆ, ಬಟ್ ಕರು ಹಾಕಿದ್ರೆ ಮೂರನೇ ಕರು ಪಕ್ಕ.
ಏನೈತೆ ನಿಜಾನೇ ಹೇಳ್ಬಿಟ್ಟು ಸೇಲ್ ಮಾಡ್ತೀನಿ. ಎರಡನೇ ಸೋಲೆ ಅಂತ ಹೇಳ್ಬೋದು, ಬಟ್ ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ. ಪಕ್ಕ ಕರು ಆಗಿದ್ರೆ ಮೂರನೇ ಸೋಲೆ. ತುಂಬ ಚೆನ್ನಾಗೈತೆ ಹಸು, ಒಳ್ಳೆ ಬ್ರೀಡ್ ಹಸು, ತುಂಬ ಚೆನ್ನಾಗೈತೆ ನೋಡಿ. ಆಲ್ಮೋಸ್ಟ್ ಒಬ್ರಿಗೆ ಸೇಲ್ ಆಗೈತೆ, ಬ್ಯಾಂಗ್ಳೂರ್ದವ್ರಿಗೆ ಇದು ಹಸು ಸೇಲ್ ಆಗೈತೆ ನೋಡಿ, ತುಂಬ ಚೆನ್ನಾಗೈತೆ. ಬ್ಯಾಂಗ್ಳೂರ್ದವ್ರಿಗೆ ಸೇಲ್ ಆಯಿತು. ಆವತ್ತೇ ಹಾಕಿದ್ದು ಒಂದು ಒಂದು ಗಂಟೆಗೇ ಈ ಹಸು ಸೇಲ್ ಆಗೋಯ್ತು, ಸೋಲ್ಡ್ ಔಟ್ ಆಯಿತು. ಅವರು ಅಮೌಂಟ್ನು ಕೂಡ ಫುಲ್ ಅಮೌಂಟು ನನ್ನ ಅಕೌಂಟ್ಗೂ ಕೂಡ ಹಾಕಿದ್ದಾರೆ. ಆಟೋದು ಚಾರ್ಜ್ನು ಕೂಡ ನನ್ನ ಅಕೌಂಟ್ಗೆ ಹಾಕಿದ್ದಾರೆ. ಪ್ರೂಫ್ ಸಮೇತನೇ ನಿಮಗೆ ತೋರಿಸ್ತೀನಿ. ಎಲ್ಲ ಅಮೌಂಟ್ನು ಕೂಡ ಕ್ಲಿಯರ್ ಆಗೈತೆ, ಏನೂ ಪ್ರಾಬ್ಲಮ್ ಇಲ್ಲ. ಈಗ ನಾನು ಹಸುನ ಯಾವ ಥರ ಹತ್ತಿಸ್ತೀನಿ ಅದನ್ನು ನಿಮಗೆ ತೋರಿಸ್ತಾ ಇರೋದು ನೋಡಿ ಫ್ರೆಂಡ್ಸ್. ಆ ಥರ ನಾನು ಹೊಟ್ಟೆ ತುಂಬ ಒಂದು ಸ್ವಲ್ಪ ಮೇವನ್ನ ತಿನ್ನಿಸಿರ್ತೀನಿ. ಹೊಟ್ಟೆ ತುಂಬ ಒಂದು ಸ್ವಲ್ಪ ಮೇವನ್ನ ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ನೀರನ್ನ ಚೆನ್ನಾಗಿ ಕುಡಿಸ್ಬಿಟ್ಟು ಡಾಕ್ಟರ್ ಸರ್ಟಿಫಿಕೇಟ್ನ ಮಾಡಿಸ್ತೀನಿ. ಡಾಕ್ಟರ್ ಸರ್ಟಿಫಿಕೇಟ್ನ ಮಾಡಿಸಿ ಎಲ್ಲ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ ಇದಕ್ಕೆ ಜ್ವರ ಆಯಿತಾ ಇಲ್ವಾ, ಮತ್ತು ಈ ಟೈಮಲ್ಲಿ ಏಳು ತಿಂಗಳದ್ದು ಫಲ ಆಗೈತೆ, ಈ ಟೈಮಲ್ಲಿ ನಾವು ಟ್ರಾವೆಲ್ಸ್ ಮಾಡ್ಬೋದಾ, ಇನ್ನೂರ ಮೂವತ್ತು ಕಿಲೋಮೀಟ್ರ್ ಐತೆ, ಇನ್ನೂರ ಮೂವತ್ತು ಕಿಲೋಮೀಟ್ರ್ ಟ್ರಾವೆಲ್ಸ್ ಮಾಡಿಸ್ಬೋದಾ, ಹಸುಗೆ ಏನೂ ತೊಂದರೆ ಆಗಲ್ವಾ, ಎಲ್ಲನೂ ಕೂಡ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸಿ ಏನೂ ಸಮಸ್ಯೆ ಇಲ್ಲ, ಹಾಕಿ ಕಳಿಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಪಕ್ಕ ಫಲ ಆಗೈತೆ, ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಎಲ್ಲ ಡಾಕ್ಟರ್ ಸರ್ಟಿಫಿಕೇಟ್ ಅವ್ರ ಸಿಗ್ನೇಚರ್ ಹಾಕಾದ್ಮೇಲೆ ಗ್ರಾಮ ಪಂಚಾಯತಿದು ಒಂದು ಲೆಟ್ರು ಮತ್ತು ಡಾಕ್ಟರ್ ಸರ್ಟಿಫಿಕೇಟ್ನ ಮಾಡಿಸಿ ಈ ಥರ ಹಸುಗಳನ್ನ ನಾನು ಟ್ರಾವೆಲ್ ಮಾಡಿಸ್ತಾ ಇದ್ದೀನಿ. ನೋಡಿ, ಈ ಹಸು ಸೇಲ್ ಆಗೈತೆ. ಏನು ಬೆಲೆಗೆ ತಗೋಬೋದು ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತಗೊಂಡಿದ್ದಾರೆ, ಈಗ ಹತ್ತಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಹಸುಗಳನ್ನು ಕೂಡ ಟಾಟಾ ಎಸಿದಲ್ಲೇ ಹತ್ತಿಸ್ಕೊಡೋದು. ಟಾಟಾ ಎಸಿ ಇಲ್ಲಾಂದರೆ ಜೀತೋ ಆಟೋದಲ್ಲಿ ನಾನು ಹತ್ತಿಸ್ಕೊಡ್ತೀನಿ. ಇದ್ರದ್ದು ಬಾಡಿ ಎಲ್ಲ ಕರೆಕ್ಟಾಗಿರುತ್ತೆ, ಲೆಂತು ಬಾಡಿ ಹೈಟು ಎಲ್ಲ ಕರೆಕ್ಟಾಗಿರುತ್ತೆ. ಅಶೋಕ ಲೈಲ್ಯಾಂಡು ಬ್ಲೋರೋ ಅಂದರೆ ಹೆವಿ ಸ್ಪೀಡ್ ಹೋಗ್ತಾರೆ. ಹೆವಿ ಸ್ಪೀಡ್ ಹೋಗೋದ್ರಿಂದ ಕೆಲವೊಂದು ಹಸುಗಳು ಮಧ್ಯದಲ್ಲೇ ಕರು ಆಗ್ಬಿಡ್ತವೆ, ಹಸುಗಳಿಗೆ ಏಟಾಗ್ಬಿಡತ್ತೆ. ಅದರಿಂದ ಅಶೋಕ ಲೈಲ್ಯಾಂಡು ಬ್ಲೋರೋಗೆ ಹತ್ತಿಸ್ಕೊಡಲ್ಲ ನಾನು, ಟಾಟಾ ಎಸಿಗೆನೆ ಹತ್ತಿಸ್ತೀನಿ. ಮತ್ತೆ ಆದಷ್ಟು ಹಸುಗೆ ಎಷ್ಟು ಅಳತೆದು ಬಾಡಿ ಬೇಕೋ ಅಷ್ಟು ಅಳತೆದು ಟಾಟಾ ಎಸಿ ಇಲ್ಲಾಂದ್ರೆ ಜೀತೋನ ಆಯ್ಕೆ ಮಾಡ್ಕೋತೀನಿ. ಮತ್ತೆ ಹಸುಗೆ ಮ್ಯಾಟ್ದು ಸೌಲಭ್ಯನೂ ಕೂಡ ಇರುತ್ತೆ, ಹಸು ಜಾರಬಾರ್ದು ಆ ಥರ ವ್ಯವಸ್ಥೆನೂ ಕೂಡ ಮಾಡಿ ಕ್ಲೀನಾಗಿ ಕಳಿಸ್ಕೊಡ್ತೀನಿ. ಮತ್ತೆ ಡ್ರಿಂಕಿಂಗ್ ಮಾಡೋ ಪಾರ್ಟಿಗಳಿಗೆ ಆಯ್ಕೆ ಮಾಡಲ್ಲ, ಡ್ರಿಂಕಿಂಗ್ ಮಾಡೋ ಡ್ರೈವರ್ಸ್ಗಳಿಗೆ ನಾನು ಒಂದು ಸ್ವಲ್ಪ ಆಯ್ಕೆ ಮಾಡಲ್ಲ. ಯಾಕಂದರೆ ಹಸುಗಳನ್ನ ಹಾಕೊಂಡು ಹೋಯ್ತಾರೆ, ಡ್ರಿಂಕಿಂಗ್ ಮಾಡೋದು, ಡ್ರಿಂಕಿಂಗ್ ಮಾಡಾದ್ಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಮ್ಮ ಜವಾಬ್ದಾರಿ ಆಗತ್ತೆ. ಅದರಿಂದ ಎಲ್ಲನೂ ಕೂಡ ಯೋಚನೆ ಮಾಡಿ ಡಾಕ್ಟರ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸಿ, ಹಸುಗಳದ್ದೆಲ್ಲ ಪರೀಕ್ಷೆ ಮಾಡಿಸಿ, ಮತ್ತೆ ಡಿ ಎಲ್ ಇರೋದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದ್ದವ್ರಿಗೆ ಆಯ್ಕೆ ಮಾಡಿ ಕ್ಲೀನಾಗಿ ಈ ಥರ ಹಾಕಿ ಕಳಿಸ್ತೀನಿ. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.